ನಮಸ್ಕಾರ ಎಲ್ಲ ಪೂಜ್ಯ ಶರಣ ತಂದೆ ತಾಯಿಗಳಿಗೆ. ಸುಕ್ಷೇತ್ರ ಆಲೂರು ಗ್ರಾಮದ ಶ್ರೀ ಮಾರುತೇಶ್ವರರ ನೂತನ ಸಭಾಂಗಣದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಶ್ರಾವಣ ಮಾಸದ ನಿಮಿತ್ತವಾಗಿ ನಾಲತ್ವಾಡದ ಶ್ರೀ ಶರಣ ವೀರೇಶ್ವರ ಶರಣರ ಪುರಾಣ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಪುರಾಣವು ಎಂದಿನಂತೆ ಸಾಗಿಕೊಂಡು ಬಂದಿದ್ದು, ಕಾರ್ಯಕ್ರಮದಲ್ಲಿ ತಿಂಗಳ ಪರ್ಯಂತ ತಮ್ಮ ಅನುಭವವನ್ನು ಶರಣರ ಪುರಾಣದಲ್ಲಿ ತಿಳಿಸಿಕೊಟ್ಟು ನಮ್ಮೆಲ್ಲರ ಜೀವನವನ್ನ ಸಾರ್ಥಕಗೈದ ಪುರಾಣ ಪಟುಗಳು, ಶ್ರೇಷ್ಠ ವಾಗ್ಮಿಗಳು ಆದ ಚತುರ್ಭಾಷಾ ಪ್ರವೀಣರು ಪರಮಪೂಜ್ಯ ಹಾನಗಲ್ಲ ಕುಮಾರ ಮಹಾಸ್ವಾಮಿಗಳ ಶಿಷ್ಯಂದಿರೂ ಆದ ಶ್ರೀ ಕುಮಾರಸ್ವಾಮಿಗಳು ಹಿರೇಮಠ ಸಾಕಿನ್ ಯರಡೋನ ಇವರು ತಮ್ಮೆಲ್ಲರ ಅಂತರಾತ್ಮಕ್ಕೆ ಮನಸಾಕ್ಷಿಗೆ ಒಪ್ಪುವಂತೆ ಪುರಾಣ ಪಠಣ ಮಾಡಿದ್ದು, ಈ ಬಾರಿ ಶ್ರಾವಣ ಮಾಸದಲ್ಲಿ ವೀರೇಶ್ವರ ಶರಣರ ಪುರಾಣವನ್ನ ಶ್ರವಣಗೈದ ನಾವೆಲ್ಲರೂ ಧನ್ಯರು, ಧನ್ಯರು, ಧನ್ಯರು. ಈ ಕಾರ್ಯಕ್ರಮದಲ್ಲಿ ಪೂಜ್ಯರ ಶ್ರಾವಣ ಮಾಸದ ಕಾರ್ಯಕ್ರಮಕ್ಕೆ ಸಹಕಾರ ನೀಡಿದ, ನಮ್ಮೆಲ್ಲರನ್ನು ಮನರಂಜಿಸಿದ ಖ್ಯಾತ ತಬಲಾ ವಾದಕರು ಶ್ರೀ ರಾಮಲಿಂಗಪ್ಪ ಹೂಗಾರವರು, ಹಾಗೆ ಅವರ ತಾಳಕ್ಕೆ ತಕ್ಕದಾಗಿ ಹಾಡಿ ತಮ್ಮೆಲ್ಲರನ್ನು ಮನರಂಜಿಸಿದ ಖ್ಯಾತ ಸಂಗೀತಗಾರರು ಶ್ರೀ ವೀರಭದ್ರಯ್ಯ ಹಿರೇಮಠರವರಿಗೂ ಶ್ರೀ ಮಾರುತೇಶ ಆಯುರಾರೋಗ್ಯ ಭಾಗ್ಯ ಕೊಟ್ಟು ಸಕಲ ಸಂಪತ್ತನ್ನು ನೀಡಿ ಅವರಿಗೆ ಹರಸಲಿ ಎಂದು ಸಮಸ್ತ ಆಲೂರಿನ ಗ್ರಾಮಸ್ಥರ ಪರವಾಗಿ ಅವರಿಗೆ ಅಭಿನಂದನೆಗಳು. ಹಾಗೆಯೇ ಸಮಸ್ತ ಎಲ್ಲ ಭಕ್ತಾದಿಗಳಿಗೆ ಈ ಮೂಲಕ ವಿನಂತಿಸಿಕೊಳ್ಳುವುದೇನೆಂದರೆ, ದಿನಾಂಕ 25/8/2025ರ ಸೋಮವಾರದಂದು ಶರಣ ವೀರೇಶ್ವರರ ಪುರಾಣವು ಮಹಾಮಂಗಲಗೊಳ್ಳಲಿದ್ದು, ಕಾರಣ ಯಾವತ್ತು ಶರಣ ತಂದೆ ತಾಯಿಗಳು, ಸಹೋದರರು, ಸಹೋದರಿಯರು, ಸಮಸ್ತ ಆಲೂರಿನ ಎಲ್ಲ ಗ್ರಾಮಸ್ಥರಿಗೆ ಈ ಮೂಲಕ ವಿನಂತಿಸಿಕೊಳ್ಳುವುದೇನೆಂದರೆ, ಶರಣರ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವ ಮೂಲಕ ಶರಣ ತಂದೆ ತಾಯಿಗಳು ಪಾಲ್ಗೊಂಡು ಆ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಲು ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳಲಾಗಿದೆ. ಇದೇ ತಿಂಗಳು 25/8/2025ರ ಸೋಮವಾರದಂದು ಶರಣ ವೀರೇಶ್ವರರ ಪುರಾಣವು ಮಹಾಮಂಗಲಗೊಳ್ಳಲಿದ್ದು, ಸಮಸ್ತ ಆಲೂರಿನ ಜನತೆ ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಆಲೂರಿನ ಹಬ್ಬದ ಹಾಗೆ ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಈ ಮೂಲಕ ತಮ್ಮಲ್ಲಿ ಭಕ್ತಿಪೂರ್ವಕ ವಿನಂತಿಸಿಕೊಳ್ಳಲಾಗಿದೆ.